ಚುನಾವಣಾ ಬಾಂಡ್ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನ ಎಂದಿದ್ದು, ಬಿಜೆಪಿ ಚಲನ್ ಕೊಟ್ಟು ಭ್ರಷ್ಟಾಚಾರ ಮಾಡುತ್ತಿದೆ ಎಂದು ಕೆಪಿಸಿಸಿ ವಕ್ತಾರ ಸುಧೀರ್ ಕುಮಾರ್ ಮುರೊಳ್ಳಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚುನಾವಣಾ ಬಾಂಡ್ ವಿಚಾರದಲ್ಲಿ ದೇಶದ ಜನರೆದುರು ಬಿಜೆಪಿ ಬೆತ್ತಲಾಗಿದ್ದು, ನಾ ಕಾವುಂಗ ನಾ ಕಾನೇ ದೊಂಗ ಎನ್ನುತ್ತಿದ್ದವರು ಇದೀಗ ಕಾನೂನುಬದ್ಧ ಲಂಚ ಘೋಷಣೆ ಮಾಡಿದ್ದಾರೆಂದು ಆರೋಪಿಸಿದರು. ಕಾಂಗ್ರೆಸ್ ನ್ಯಾಯಪತ್ರಗಳನ್ನು ಬಿಡುಗಡೆ ಮಾಡಿದ್ದು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸ್ಥಳೀಯ ಮುಖಂಡರ ನೇತೃತ್ವದಲ್ಲಿ ಪ್ರಣಾಳಿಕೆ ಇದೇ ಏಪ್ರಿಲ್ ಹದಿನಾಲ್ಕರಂದು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಅಂತ ಸುಧೀರ್ ಕುಮಾರ್ ಮುರೊಳ್ಳಿ ಹೇಳಿದ್ದಾರೆ.
ಎಲೆಕ್ಷನ್ ಬಾಂಡಿನ ಬಗ್ಗೆ ಮತ್ತು ಆ ಎಲೆಕ್ಷನ್ ಬಾಂಡ್ ಪಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ the Finance Act two thousand ಸೆವೆಂಟೀನನ್ನು ಭಾರತದ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂಥೇಳಿ ಇಡೀ ಕಾಯ್ದೆಯನ್ನೇ ಕಿತ್ತು ಹಾಕಿ ಚುನಾವಣಾ ಬಾಂಡಿನ ಲೆಕ್ಕಾಚಾರಗಳನ್ನು ಒದಗಿಸಬೇಕು ಅಂತ ಸೂಚನೆಯನ್ನು ಎಲ್ಲ ಪೊಲಿಟಿ ಇವರಿಗೆ ಎಸ್ ಬಿ ಐಗೆ ಏನು ಅದರದ ನೋಡಲ್ ಬ್ಯಾಂಕ್ ಆಗಿತ್ತು, ಆ ಬ್ಯಾಂಕಿಗೆ ಸೂಚನೆಯನ್ನು ಕೊಡ್ತು. ಫೆಬ್ರವರಿ ಹದಿನೈದಕ್ಕೆ ತೀರ್ಪನ್ನು ಕೊಡ್ತು. ಮಾರ್ಚ್ ಒಳಗಡೆ ವರದಿಯನ್ನು ಕೊಡಬೇಕು ಅಂತ ಹೇಳ್ತು. ಭಾರತದ ಹಣಕಾಸು ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅರ್ಜಿಯನ್ನು ಸಲ್ಲಿಸಿ ನಮಗೆ ಜೂನ್ ಮೂವತ್ತರವರೆಗೆ ಅವಕಾಶ ಕೊಡಬೇಕು, ವಿವರ ಕೊಡೋಕ್ಕಾಗೋದಿಲ್ಲ ಅಂತ ಅಂದರು. ಜೂನ್ ಮೂವತ್ತರವರೆಗೆ ಯಾಕೆ ಅವಕಾಶ ಕೇಳ್ತು ಕೇಂದ್ರ ಸರ್ಕಾರ ಅಂತಂದರೆ, ಎಸ್ ಬಿ ಐ ಮುಖೇನ ಜೂನ್ ಮೂವತ್ತರವರೆಗೆ ತಳ್ಳಿದ್ರೆ ಜೂನ್ ನಾಲ್ಕು ಕೌಂಟಿಂಗ್ ಮುಗಿದಿರುತ್ತೆ. ಈ ಭಾರತದ ಜನ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಬಾಂಡಿನ ಅಕ್ರಮಗಳ ಬಗ್ಗೆ ಗೊತ್ತಾಗದೇ ಇರಲಿ ಅನ್ನೋ ಕಾರಣಕ್ಕೆ ಈ ತಂತ್ರವನ್ನು ಹೂಡಿತು. ಆದರೆ ಭಾರತದ supreme court S B I ಮುಖೇನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥ ಮಧ್ಯಂತರ ಅರ್ಜಿಯನ್ನು ರಿಜೆಕ್ಟ್ ಮಾಡಿ ಹೇಳ್ತು, ನೀವು ವಿವರವನ್ನು ಕೊಡಬೇಕು ಅಂತ ಹೇಳ್ತು. ಇವತ್ತು ವಿವರಗಳು ಬಂದಿದೆ. ಅದು ಪರಿಪೂರ್ಣ ವಿವರ ಅಂತಲ್ಲ, ಅಸ್ಪಷ್ಟವಾದ ವಿವರ ಬಂದಿದೆ. ಆ ವಿವರ ಬಂದ ಮೇಲೆ ಗೊತ್ತಾಗಿದೆ, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಘೋಷಣೆ ಮಾಡಿರ್ತಕ್ಕಂಥ ಕೇಂದ್ರದ ಅಲ್ಲಿ ಆಡಳಿತ ಇರತಕ್ಕಂಥ ಭಾರತೀಯ ಜನತಾ ಪಕ್ಷದವರ ಬ್ರಹ್ಮಾಂಡ ಭ್ರಷ್ಟಾಚಾರ ಏನು ಅನ್ನೋದು ಗೊತ್ತಾಗಿದೆ. ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ ಏನು ಅಂತಂದರೆ, ನಾವೊಂದಷ್ಟು ನಿಯಮಗಳ ಮೊದಲು ಇರಲಿಲ್ಲ, ನಿಯಮಗಳನ್ನು ತಂದ್ವಿ. ನಿಯಮಗಳ ಮೊದಲು ಇತ್ತು. ವಿದೇಶಿ ಕಂಪನಿಗಳ ಪಾಲುದಾರಿಕೆ ಇರ್ತಕ್ಕಂಥ, ವಿದೇಶಿ ವ್ಯಕ್ತಿಗಳ ಪಾಲುದಾರಿಕೆ ಇರ್ತಕ್ಕಂಥ ಕಂಪನಿಗಳಿಂದ ಯಾವುದೇ ಪೊಲಿಟಿಕಲ್ ಪಾರ್ಟಿ ದೇಣಿಗೆಯನ್ನು ಪಡಿಬಾರ್ದು ಅಂತಿತ್ತು. ಆ ನಿಯಮವನ್ನು ಕೈ ಬಿಟ್ಟಿದ್ರು ಇವರು. ಯಾವುದೇ ಒಂದು ಕಂಪನಿ ತನ್ನ ಮೂರು ವರ್ಷಗಳ ಲಾಭಾಂಶದ ಶೇಕಡ ಏಳುವರೆ ಪರ್ಸೆಂಟ್ ಮಾತ್ರ ಮೊತ್ತವನ್ನು ದೇಣಿಗೆ ಕೊಡಬೇಕು ಅಂತ ಇತ್ತು. ಆ ನಿಯಮವನ್ನು ಕೈಬಿಟ್ಟರು. ನಷ್ಟದಲ್ಲಿರ್ತಕ್ಕಂಥ ಕಂಪನಿಗಳ ಕೈಲಿ ಚುನಾವಣಾ ಬಾಂಡಿನ ಹಣವನ್ನು ಪಡೆದಿದ್ದಾರೆ. ಪಾಕಿಸ್ತಾನದ ವ್ಯಕ್ತಿಗಳು ಪಾಲುದಾರಿಕೆ ಇರತಕ್ಕಂಥ ಸಂಸ್ಥೆಯಿಂದ ಚುನಾವಣಾ ಬಾಂಡಿನ ಹಣವನ್ನು ಪಡೆದಿದ್ದಾರೆ. ಲಾಟ್ರಿ ಕಿಂಗ್ ಪಿನ್ಗಳ ಮುಖೇನ ಚುನಾವಣಾ ಬಾಂಡಿನ ಹಣ ಪಡೆದಿದ್ದಾರೆ. ಅಕ್ರಮವಾದ ಗುತ್ತಿಗೆದಾರಿಕೆಯನ್ನು ಮಾಡಿ ನಲವತ್ತೊಂದು ಜನ ಕಾರ್ಮಿಕರ ಸಾವಿಗೆ ಕಾರಣರಾದಂಥ ಕಂಪನಿಗಳಿಂದ ಚುನಾವಣಾ ಬಾಂಡನ್ನು ಪಡೆದಿದ್ದಾರೆ. ಮೂವತ್ತು ಮೇಜರ್ ಡೋನರ್ಸ್ ಪಟ್ಟಿಯನ್ನು ತೆಗೆದಾಗ ಅದರಲ್ಲಿ ಶೇಕಡ ಐವತ್ತರಷ್ಟು ಕಂಪನಿಗಳ ಮೇಲೆ ಹಿಂದಿನ ತಿಂಗಳಲ್ಲಿ E D, I T, C B I ಮುಖೇನ ದಾಳಿ ಮಾಡಿದ್ದಾರೆ. ಮುಂದಿನ ತಿಂಗಳಲ್ಲಿ ಚುನಾವಣಾ ಬಾಂಡಿನ ಹಣವನ್ನು ಪಡೆದಿದ್ದಾರೆ. ಆದ್ದರಿಂದ ಬಿ ಜೆ ಪಿಯವರು ರಫೇಲ್ ಫೈಲು ಕಳತನ ಆಯಿತು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿ ತಪ್ಪಿಸ್ಕೊಂಡಿದ್ರು.
ಪಿ ಎಂ ಕೇರ್ಸಿನ ನಿಧಿಯನ್ನು ಭಾರತದ ಮಹಾಜನರು, ಭಾರತದ ಜನರಿಗೆ ಒಳ್ಳೆಯದಾಗಲಿ ಅಂತ ದಾನವನ್ನು ಕೊಟ್ಟರೆ ಪಿ ಎಂ ಕೇರ್ಸಿನ ನಿಧಿಯ ಲೆಕ್ಕಾಚಾರವನ್ನು ಕೊಡೋಕೆ ಬರೋದಿಲ್ಲ, ಅದು ಮಾಹಿತಿ ಹಕ್ಕು ಅಧಿನಿಯಮದಿಂದ ಹೊರಗುಳಿದಿರ್ತಕ್ಕಂಥದ್ದು ಅಂತ ಹೇಳಿ ಹೇಳಿ ತಪ್ಪಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದರು. ಆದರೆ ಈಗ ಸುಪ್ರೀಂ ಕೋರ್ಟಿನ ತೀರ್ಪಿನ ನಂತರ ಗೊತ್ತಾಗಿದೆ, ಇವರು ಲಂಚಕ್ಕೂ ರಶೀದಿ ಕೊಟ್ಟು ಅದನ್ನು ಸಮರ್ಥಿಸಿಕೊಳ್ಳಬಹುದಾದಂಥವ್ರು ಯಾರಾದರೂ ಇದ್ದರೆ ಭಾರತದ ರಾಜಕಾರಣದಲ್ಲಿ ಅದು ಭಾರತೀಯ ಜನತಾ ಪಕ್ಷ ಅಂತ ಹೇಳ್ತಾ ಇದೆ, ಗೊತ್ತಾಗಿದೆ. ಆದ್ದರಿಂದ ಚುನಾವಣಾ ಬಾಂಡ್ ಈ ಬಾರಿ ಚುನಾವಣೆಯಲ್ಲಿ ನಾ ಕಾವುಂಗ ನಾ ಕಾನೇದುಂಗ ಅಂದವ್ರನ್ನ ಇವರು ಯಾವ್ಯಾವ ಭಾಗದಲ್ಲಿ ಬೇಕಾದರೂ ತಿನ್ನ ಪಕ್ಷದ ಎಲ್ಲ ಹಿರಿಯರು ಮತ್ತು ಕೆ ಪಿ ಸಿ ಸಿಯು ಸಹ ಆ ರೀತಿಯ ಸೂಚನೆಯನ್ನು ಕೊಟ್ಟಿದೆ. ನಮ್ಮ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅಂತಂದರೆ ಅದು ಮಲೆನಾಡು, ಕರಾವಳಿ ಮತ್ತು ಬಯಲುನಾಡುಗಳ ಸಮ್ಮಿಶ್ರಣ. ಅಡಿಕೆ, ಕಾಫಿ, ತೆಂಗು, ಮೀನುಗಾರಿಕೆ, ತರಕಾರಿ ಈ ರೀತಿಯ ಕೃಷಿ ಬೆಳೆಗಳನ್ನು ಹೊಂದಿರತಕ್ಕಂಥ ವಿಶಿಷ್ಟವಾದ ಭೂಮಿ. ಅದೇ ರೀತಿಯಾಗಿ ಇಲ್ಲಿ ಭಾರಿ ದೊಡ್ಡದಾದಂಥ ಯುವ ಸಂಪತ್ತಿದೆ. ಹಾಗಾಗಿ ಇಲ್ಲಿಯ ಜನರ ಬೇಡಿಕೆಗಳೇನಿದೆ ಆ ಬೇಡಿಕೆಗಳನ್ನು ನಾವು ಯಾವ ರೀತಿಯಾಗಿ ಸ್ಪಂದಿಸಬಹುದೋ ಆ ರೀತಿಯಾಗಿ ಸ್ಪಂದಿಸಬಹುದಾದಂಥ ಆಧಾರದಲ್ಲಿಯೇ ಒಂದು ಗಂಭೀರವಾದಂತಹ ಒಂದು ನಮ್ಮ ಮುನ್ನೋಟವನ್ನು ಬಯಲುನಾಡು, ಮಲೆನಾಡು, ಕರಾವಳಿ ಭಾಗದ ಈ ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಕ್ಷೇತ್ರಕ್ಕೆ ಏನು ಮುನ್ನೋಟವನ್ನು ಕೊಡಬೇಕೋ ಆ ಮುನ್ನೋಟವನ್ನು ಕೊಡುವ ಒಂದು ಕೆಲಸವನ್ನು ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಶ್ರೀ ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಅದನ್ನು ತ ಪಕ್ಷದ ಎಲ್ಲ ಹಿರಿಯರನ್ನು, ಹೋರಾಟಗಾರರನ್ನು, ಚಿಂತಕರುಗಳನ್ನು ಕೂರಿಸಿಕೊಂಡು ಆ ರೀತಿಯಾದಂಥ ಮುನ್ನೋಟವನ್ನು ತಯಾರು ಮಾಡಿ ಬಿಡುಗಡೆಯನ್ನು ಮಾಡ್ತಾರೆ.